ಉಡುಪಿ ಕಾಸರಗೋಡು ನಡುವೆ ಹಾದು ಹೋಗುವ ನಾನ್ನೂರ ನಲವತ್ತು ಕೆವಿ ವಿದ್ಯುತ್ ಲೈನ್ ಕಾಮಗಾರಿಯಿಂದಾಗಿ ಸಂಬಂಧಪಟ್ಟಂತೆ ಸ್ಟೆರ್‌ಲೈಟ್ ಕಂಪನಿಯವರು ಪೂರ್ವ ಮಾಹಿತಿ ಅಥವಾ ನೋಟಿಸ್ ನೀಡದೆ tenkamijar ಗ್ರಾಮದ ಕೃಷಿ ಭೂಮಿಯನ್ನು ನಾಶಪಡಿಸಿದ್ದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಗ್ರಾಮಸ್ಥರು ಭಾರತೀಯ ಕಿಸಾನ್ ಸಂಘದ ಜಂಟಿಯಾಗಿ ಸಂತ್ರಸ್ತ ಕೃಷಿ ಭಾಸ್ಕರ್ ಶೆಟ್ಟಿ ಅವರ ಜಾಗದಲ್ಲಿ ಪ್ರತಿಭಟನೆ ನಡೆಸಿ ಕಂಪನಿಯ ದೌರ್ಜನ್ಯ ಹಾಗೂ ಸರ್ಕಾರ ಕ್ರಮದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು. ಭಾರತೀಯ ಕಿಸಾನ್ ಸಂಘದ ಮಾಜಿ ಜಿಲ್ಲಾಧ್ಯಕ್ಷ ಶಾಂತಿ ಪ್ರಸಾದ್ ಮಾತನಾಡಿ, ಮೂಡುಬಿದಿರೆ ಭಾಗದಲ್ಲಿ ಕೃಷಿಕರ ಮೇಲೆ ನಿರಂತರ ದೌರ್ಜನ್ಯ ನಡೆಯುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ, ವಿದ್ಯುತ್ ಸಂಪರ್ಕ ಸಹಿತ ವಿವಿಧ ಜನವಿರೋಧಿ ಯೋಜನೆಗಳಿಂದಾಗಿ ರೈತರ ಸಂಕಷ್ಟವನ್ನು ಅನುಭವಿಸುವಂತಾಗಿದೆ. ತಾಲೂಕಿನ ಒಂಬತ್ತು ಗ್ರಾಮಗಳಲ್ಲಿ ಹಾದು ಹೋಗುತ್ತದೆ. ಭಾಸ್ಕರ್ ಶೆಟ್ಟಿ, ಸಂಜೀವಗೌಡ, ರಾಜೇಶ್ ಭಂಡಾರಿ, ಮಿಜಾರುಗುತ್ತು ಪ್ರವೀಣ್ ರೈ, ಜಾನ್ ರೆಬೆಲ್ಲೋ, ಜೆಸಿಂತಾ ಸಹಿತ ಹಲವು ಮಂದಿ ಕೃಷಿಕರು ದೌರ್ಜನ್ಯದಿಂದಾಗಿ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ತಂತಿ ಹೋಗುವ ಪ್ರದೇಶದವರಿಗೆ ನೋಟಿಸ್, ಪರಿಹಾರವಿಲ್ಲ. ರೈತ ವಿರೋಧಿ ನೀತಿಯನ್ನು ಬಿಟ್ಟು ಸರ್ಕಾರ ಇದಕ್ಕೆ ಶೀಘ್ರ ಸ್ಪಂದಿಸದಿದ್ದಲ್ಲಿ ಮುಂದೆ ಸಾವಿರಾರು ಸಂಖ್ಯೆಯಲ್ಲಿ ರೈತರನ್ನು ಸೇರಿಸಿ ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಸಿದರು. ಸಂತ್ರಸ್ತ ಭಾಸ್ಕರ್ ಶೆಟ್ಟಿ ಮಾತನಾಡಿ, ಪೊಲೀಸ್ ವ್ಯವಸ್ಥೆಯನ್ನು ಪ್ರಯೋಗಿಸಿ ಬಲಾತ್ಕಾರವಾಗಿ ನಮ್ಮ ಭೂಮಿಯನ್ನು ನಮ್ಮಿಂದ ಕಸಿಯುತ್ತಿದ್ದಾರೆ. ಪೊಲೀಸರು ಬೆದರಿಕೆಯೊಡ್ಡಿ ಸಹಿ ಹಾಕಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ ಎಂದು ಆರೋಪಿಸಿದರು. tenkamijar ಗ್ರಾಪಂ ಮಾಜಿ ಅಧ್ಯಕ್ಷ ಬಾಲಕೃಷ್ಣ ದೇವಾಡಿಗ, ಸದಸ್ಯ ವಿದ್ಯಾನಂದ ಮಿಜಾರು ದೋಟ ಸುರೇಶ್ ಶೆಟ್ಟಿ, ಪ್ರಮುಖರಾದ ವಸಂತ್ ಭಟ್, ಇರುವೈಲು ದೊಡ್ಡಗುತ್ತು ದಿನೇಶ್ ಶೆಟ್ಟಿ, ಜಾನ್ ರೆಬೆಲ್ಲೋ, ಜೆಸಿಂತಾ ಸಹಿತ ಗ್ರಾಮಸ್ಥರು ಭಾಗವಹಿಸಿದರು.
ಎಲ್ಲಿಯವರೆಗೆ ಹೋರಾಟ? ನಾವೆಲ್ಲ ರೈತರು, ನಾವೆಲ್ಲ ರೈತರು. ನಿಲ್ಲಲಿ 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 ನಿಲ್ಲಲಿ, ಸಿಗಲೇಬೇಕು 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 ಸಿಗಲೇಬೇಕು. ನಾವೆಲ್ಲ ರೈತರು. ಬೋಲೋ ಭಾರತ್ ಮಾತಾಕೆ, ಬೋಲೋ ಭಾರತ್ ಮಾತಾಕೆ, ಭಾರತೀಯ ಕಿಸಾನ್ ಸಂಘಕ್ಕೆ.
ಶಾಂತಿ ಪ್ರಸಾದ್ ಹೆಗಡೆ, ಭಾರತೀಯ ಜನತಾ ಪಕ್ಷ ಜಿಲ್ಲೆಯ ಉಪಾಧ್ಯಕ್ಷರು ಮತ್ತು ಭಾರತೀಯ ಕಿಸಾನ್ ಸಂಘದ ಪ್ರಮುಖರಾಗಿದ್ದೇನೆ. dakshinakannada ಜಿಲ್ಲೆಯಲ್ಲಿ ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ರೈತರ ಭೂಮಿಯ ಮೇಲೆ ಯು ಕೆ ಟಿ ಸೆಲ್ ಸಂಸ್ಥೆಯವರು ಯಾವುದೇ ಪರಿಹಾರವನ್ನು ನೀಡದೆ ನಮಗೆ ಸರ್ಕಾರದಿಂದ ವಿದ್ಯುತ್ ಲೈನ್ ಎಳೀಲಿಕ್ಕೆ ಒಪ್ಪಿಗೆ ಸಿಕ್ಕಿದೆ ಅಂತೇಳಿ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ರೈತರ ಬಹಳ ದಿನಗಳ ಬೇಡಿಕೆ ಮತ್ತು ಜನರ ನಂಬಿಕೆಯ ದೇವಸ್ಥಾನ ಮಂದಿರಗಳ ಮುಂದೆ ಕರೆಂಟ್ ತಂತಿಯನ್ನು ಹೈ ಸ್ಪೀಡಿ ಅದನ್ನು ಬದಲಾವಣೆ ಮಾಡಿ ರೈತರಿಗೆ ಕೃಷಿಗೆ ತೊಂದರೆ ಆಗ್ತಾ ಇದ್ದು, ನಾಶ ಮಾಡಿದಂಥ ಕೃಷಿಗೆ ಅಡಿಕೆ ಗಿಡಗಳಿಗೆ ಕನಿಷ್ಠ ಮೂವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ನೀಡಬೇಕು, ರೈತರಿಗೆ ಬದಲಿ ಭೂಮಿಯನ್ನು ನೀಡಬೇಕಂತಕ್ಕಂಥ ಹೋರಾಟವನ್ನು ನಾವು ಹಲವಾರು ಸಮಯಗಳಿಂದ ಮಾಡ್ತಾ ಇದ್ವಿ. moodabidri ಯಲ್ಲಿ ನಿಡ್ಡೋಡಿ ಗ್ರಾಮದಲ್ಲಿ ಒಬ್ಬ ಕ್ರೈಸ್ತ ಮಹಿಳೆಯ ಮೇಲೆ ಬಹಳಷ್ಟು ಅನ್ಯಾಯವನ್ನು ಮಾಡಿ ಅವರ ಕೃಷಿ ಭೂಮಿಯನ್ನು ನಾಶ ಮಾಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರು ಕಂಪನಿಯ ಮತ್ತು ಜಿಲ್ಲಾಡಳಿತದ ಎ ಸಿ ಅವರನ್ನ ಕರೆಸಿ ಮಾತುಕತೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ರೈತರ ಮೇಲೆ ದೌರ್ಜನ್ಯ ಮಾಡುವುದಿಲ್ಲ, ಪರಿಹಾರ ಕೊಡದೆ ರೈತರ ಭೂಮಿಯಲ್ಲಿ ಕೆಲಸ ಮಾಡುವುದಿಲ್ಲ ಅಂತ ಹೇಳಿದ್ದಾರೆ. ಆದರೆ ನಿನ್ನೆ ಪೊಲೀಸ್ ಕರ್ಕೊಂಡು ಬಂದು ದೌರ್ಜನ್ಯವೆಸಗಿ ಇಡೀ ಕೃಷಿಯನ್ನ ನಾಶ ಮಾಡಿದ್ದಾರೆ. ಮೊನ್ನೆ ಸಂಜೀವ ಗೌಡ್ರು ಅಂತ ಹೇಳುವವರ ಫಸಲು ಬರ್ತಕ್ಕಂಥ ಎಲ್ಲ ಅಡಿಕೆ ಗಿಡಗಳನ್ನ ಕಡಿದು ಹಾಕಿ ನಾಶ ಮಾಡಿದ್ದಾರೆ. ನಾವು ಹೇಳ್ತಕ್ಕಂಥದ್ದು, ನಮ್ಮ ಜಿಲ್ಲೆಯ ಸಂಸದರು, ಶಾಸಕರುಗಳ ಸಮಕ್ಷಮದಲ್ಲಿ ಜಿಲ್ಲಾಧಿಕಾರಿಯ ಮುಂದೆ ಮುಂದೆ ರೈತ ನಾಯಕರ ಜೊತೆಯಾಗಿ ಸಭೆ ನಿಗದಿಯಾದ ನಂತರ, ಸಭೆಯಲ್ಲಿ ಮಾತುಕತೆಯಾದ ನಂತರವೇ ತಾವು ಮುಂದುವರಿಯಬೇಕು. ರೈತರಿಗೆ ಹೆಚ್ಚಿನ ಪರಿಹಾರವನ್ನು ನೀಡಬೇಕು. ನಮ್ಮ ಮಠ ಮಂದಿರಗಳ ಮೇಲೆ ಕೃಷಿ ಅಭಿವೃದ್ಧಿ ಮಾಡಿರ್ತಕ್ಕಂಥ ಸ್ಥಳವನ್ನು ಹೊರತುಪಡಿಸಿ ವಿದ್ಯುತ್ ತಂತಿಯನ್ನು ನೀವು ಹಾಯಿಸಿ ನಮ್ಮ ಕೃಷಿ ಭೂಮಿಗೆ ನಾಶ ಮಾಡಬೇಡಿ, ಕೃಷಿಯನ್ನು ನಾಶ ಮಾಡಬೇಡಿ ಅಂತಕ್ಕಂಥದ್ದು ನಮ್ಮೆಲ್ಲರ ಬೇಡಿಕೆಯಾಗಿದೆ. ಮತ್ತು ಈಗಾಗಲೇ ಹತ್ತೊಂಬತ್ತು ಸಾವಿರ ರೂಪಾಯಿ ಅಂತೇಳಿ ಅಡಿಕೆಗೆ ಇದು ಮಾಡಿದ್ದಾರೆ ಪರಿಹಾರ ಅಂತೇಳಿ ಮೊನ್ನೆ ಸಂಸದರು ಮಾತಾಡಿ ಅದನ್ನು ಮೂವತ್ತು ಸಾವಿರ ರೂಪಾಯಿಗೆ ಕೊಡಿ ಕೊಡಿಸಲಿಕ್ಕೆ ಕೊಡಿಸಬೇಕು ರೈತರಿಗೆ. ಅದೇ ರೀತಿ ತೆಂಗಿನ ಗಿಡಕ್ಕೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಕೊಡಬೇಕು. ನಮ್ಮ ಭೂಮಿ ಕಳೆದುಕೊಂಡ ಎಷ್ಟು ಭೂಮಿಯನ್ನು ಕಳೆದುಕೊಂಡಿರ್ತೇವೆ ಅಷ್ಟೇ ಭೂಮಿಯನ್ನು ಸರ್ಕಾರ ನಮಗೆ ಬದಲಿಯಾಗಿ ಭೂಮಿಯನ್ನು ಮಂಜೂರುಗೊಳಿಸಬೇಕಂತೇಳಿ ಎಲ್ಲ ರೈತರ ಪರವಾಗಿ ನಾನು ಜಿಲ್ಲಾಡಳಿತಕ್ಕೆ, ಸರ್ಕಾರವನ್ನು ಒತ್ತಾಯಿಸ್ತಿದ್ದೀವಿ. ಅವ್ರು ಎಷ್ಟು ಅಡಿಕೆ ಗಿಡ ಇದೆ ಅಂತ ಹೇಳ್ತಾರೆ, ಅದಕ್ಕೆ ಎಷ್ಟು ಪರಿಹಾರ ಅಂತೇಳಿ ನಮಗೆ ನೋಟಿಸ್ ಕೊಡಬೇಕು. ಅದಕ್ಕೆ ಆಕ್ಷೇಪ ಇದ್ದರೆ ನಾವು ಜಿಲ್ಲಾಧಿಕಾರಿಗೆ ಕೊಟ್ಟು ಆಕ್ಷೇಪ ಜಿಲ್ಲಾಧಿಕಾರಿಯಲ್ಲಿ ಕೊಡಬೇಕು. ಆನಂತರ ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ತೀರ್ಮಾನ ಆಗುತ್ತೆ. ಇದರಲ್ಲಿ ಜಿಲ್ಲಾಧಿಕಾರಿಯ ಯಾವುದೇ ರೀತಿ ನ್ಯಾಯಾಲಯದಲ್ಲಿ ಕಾನೂನು ಪ್ರಕ್ರಿಯೆಗೆ ಅವಕಾಶ ಇಲ್ಲದ ರೀತಿಯಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಎಸಗಿ ಏಕಾಏಕಿ ಇಡೀ ಪೊಲೀಸ್ ವ್ಯವಸ್ಥೆಯನ್ನು ಕರ್ಕೊಂಡು ಬಂದು ಇದು ಕಾನೂನಿನ ಹೆಸರಿನಲ್ಲಿ ರೈತರನ್ನ ಕೈಕಟ್ಟಿ ಹಾಕಿಸ್ತಾ ಇದ್ದಾರೆ.
ಈಗ ಎಷ್ಟು ಅಡಿಕೆ ಗಿಡ ನಾಶ ಮಾಡಿದ್ದಾರೆ?
ಇಲ್ಲಿ ಸುಮಾರು ಇನ್ನೂರೈವತ್ತಕ್ಕೂ ಜಾಸ್ತಿ ಅಡಿಕೆ ಗಿಡಗಳನ್ನು ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಇರತಕ್ಕಂಥ ಅಂಶ ಏನಂತ ಹೇಳಿದ್ರೆ, ಜಿಲ್ಲಾಧಿಕಾರಿಯವರು ಟವರ್ ನಿರ್ಮಾಣದ ಪ್ರದೇಶಕ್ಕೆ ಮಾತ್ರ ಭೂಸ್ವಾಧೀನ ಪ್ರಕ್ರಿಯೆಗೆ ಆದೇಶ ಮಾಡಿದ್ದು, ಆದರೆ ಅದನ್ನು ಬಿಟ್ಟು ಉಳಿಕೆ ಪ್ರದೇಶದಲ್ಲಿ ಇರ್ತಕ್ಕಂಥದ್ದವರಿಗೆ ಬರಲಿಕ್ಕೆ ರಸ್ತೆಗಾಗಿ ಇಡೀ ಅಡಿಕೆ ಗಿಡಗಳನ್ನು ನಾಶ ಮಾಡಿದ್ದಾರೆ.
ಈಗ ಇಲ್ಲೇನು ಟವರ್ ನಿರ್ಮಾಣ ಆಗ್ತದೆ ಅಥವಾ?
ಒಂದು ಟವರ್ ನಿರ್ಮಾಣ ಆಗುತ್ತೆ. ಟವರ್ ನಿರ್ಮಾಣ ಆಗೋದಕ್ಕೆ ಎಲ್ಲಿಯೂ ಸಹ ಬೇರೆ ಪ್ರದೇಶವನ್ನು ಕೃಷಿಯನ್ನು ನಾಶ ಮಾಡಿ ಅಂತಕ್ಕಂಥದ್ದು ಅಥವಾ ಅದನ್ನು ಅಕ್ವೈರಿಗೆ ಯಾವುದೇ ಆದೇಶ ಆಗಿಲ್ಲ. ಆದರೆ ಪೊಲೀಸ್ ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು ಬಲಾತ್ಕಾರವಾಗಿ ರೈತರ ಮೇಲೆ ದೌರ್ಜನ್ಯವೆಸಗಿ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ.
ಈಗ ನಿಮ್ಮ ಬೇಡಿಕೆಯನ್ನು ಟವರ್ ಇಲ್ಲಿ ಆಗಬಾರ್ದು ಅಂತ ಹೇಳಿ ಅಥವಾ
ನಮಗೆ ರೈತರ ಭೂಮಿಯಲ್ಲಿ ಯಾವುದೇ ಕಾರಣಕ್ಕೆ ರೈತರ ಕೃಷಿ ಅಭಿವೃದ್ಧಿ ಭೂಮಿಯಲ್ಲಿ ಆಗದೆ ಬದಲಿ ವ್ಯವಸ್ಥೆ ಮಾಡಿ, ಒಂದು ವೇಳೆ ನೀವು ರೈತರ ಜಾಗದಲ್ಲೇ ಮಾಡೋದಿದ್ರೆ ಅವರಿಗೆ ಅತ್ಯಂತ ಒಳ್ಳೆ ರೀತಿಯ ಪರಿಹಾರವನ್ನು ಕೊಡಬೇಕು ಮತ್ತು ಅವರಿಗೆ ಬದಲಿ ಜಾಗವನ್ನು ಸಹ ಎಷ್ಟು ಕೃಷಿ ನಾಶ ಆಗಿದೆ ಅಷ್ಟು ಜಾಗವನ್ನು ನಮಗೆ ಬದಲಿ ಮಂಜೂರು ಮಾಡಿ ಅನ್ನುವಂಥದ್ದು ನಮ್ಮ ಬೇಡಿಕೆ.
ಈಗ ನಿಮ್ಮ ಬೇಡಿಕೆಯನ್ನು ಈಡೇರಿಸಿದರೆ ಮುಂದಿನ ಕ್ರಮ ಏನು?
ನಾವು ರೈತರು ಒಟ್ಟಾಗಿ ಹೋರಾಟವನ್ನು ಮಾಡ್ತೀವಿ ಹೋರಾಟವನ್ನು ಮಾಡ್ತೀವಿ.
ಮನವಿ ಏನಾದರೂ ಕೊಟ್ಟಿದ್ದೀರಾ ಜಿಲ್ಲೆ?
ನಾವು ಈಗಾಗಲೇ ಮನವಿ ಕೊಟ್ಟಿದ್ವಿ. ಸೋಮವಾರ ಮಧ್ಯಾಹ್ನ ನಂತರ ಸಂಸದರು ಮತ್ತು ನಮ್ಮ ಶ ಎಲ್ಲ ಜಿಲ್ಲೆಯ ಈ ಟ ಫೋರ್ ಹಂಡ್ರೆಡ್ ಕೆ ವಿ ಹೋಗಿ ಹೋಗ್ತಕ್ಕಂಥ ಪ್ರದೇಶದ ಶಾಸಕರುಗಳ ನಮ್ಮ ಮಾನ್ಯ ಉಮಾನಾಥ್ ಕೋಟ್ಯಾನ್ರವರು, ಭರತ್ ಶೆಟ್ಟರು ಮತ್ತು ರಾಜೇಶ್ ಉಳೆ ಇವರ ನೇತೃತ್ವದಲ್ಲಿ ಸಂಸದರ ಮುಂದಾಳತ್ವದಲ್ಲಿ ಸಭೆ ಆಗಲಿಕ್ಕಿದೆ. ಆ ಸಭೆಯಲ್ಲಿ ಎಲ್ಲ ಜಿಲ್ಲೆಯ ಎಲ್ಲ ರೈತ ರೈತರ ನಾಯಕರು ಭಾಗವಹಿಸಿ ರೈತರ ಬೇಡಿಕೆಯನ್ನು ನಾವಲ್ಲಿ ಹೇಳ್ತೀವಿ.
ಒಂದು ನಿಮಿಷ.
ನಾನು ಹೇಳುವುದು ಏನೆಂದರೆ, ಮೊನ್ನೆ ಒಂದು ಒಂದು ವಾರದ ಮುಂಚೆ ಬಂದು ಸರ್ವೆ ಮಾಡಲಿಕ್ಕಂತೇಳಿ ನಮ್ಮನ್ನು ಕಟ್ಟಿ ಹಾಕಿ ಮಾಡಿದ ಹಾಗೆ ಅವರು ಸರ್ವೆ ಪೊಲೀಸ್ ಅವರನ್ನು ಉಪಯೋಗಿಸಿ ಕಟ್ಟಿ ಹಾಕಿ ಮಾಡಿದ ಹಾಗೆ ಮಾಡಿದ್ದಾರೆ. ನಾವು ಒಪ್ಪಿಗೆಯನ್ನು ಕೊಡಲಿಲ್ಲ. ಹಾಗೆ ಹಾಗೆ ನಾನು ಹೇಳುವುದು, ಸರ್ಕಾರದ ಕ್ರಮ ಆಗಿರ್ಬೋದು, ಆದರೆ ನಾವು ಜಾಗಕ್ಕೆ ಟೆಸೆ ಕಟ್ಟಿದ್ದೇವೆ, ತೀರ್ವೆ ಕಟ್ಟಿದ್ದೇವೆ, ನಮಗೆ ರೈತರಿಗೆ ಬೆಲೆನೇ ಇಲ್ಲ. ಹಾಗಾದರೆ ಈ ಹಳ್ಳಿ ಎಲ್ಲ ವ್ಯವಸ್ಥೆಯಲ್ಲಿ ಹೇಳುವುದು ಏನಂದ್ರೆ, ಭಾರತ ದೇಶ ರೈತ ಪ್ರಮುಖ ಅಂತ. ರೈತನಿಗೆ ಬೆಲೆಯೇ ಇಲ್ಲ. ರೈತರನ್ನು ಈ ರೀತಿ ಕೊಲ್ಲುವುದನ್ನ ಅಂತಾದ್ರೆ, ಕತ್ತು ಸಿಕ್ಕು ಕೊಳ್ಳುವುದಂತಾದ್ರೆ ಈ ದೇಶದಲ್ಲಿ ರೈತ ಇದ್ದು ಏನು ಪ್ರಯೋಜನ?
ನಿನ್ನೆ ಏನಾಯ್ತು? ನಿನ್ನೆ
ನಿನ್
ನಿನ್ನೆ ನಡೆದ ಘಟನೆ ಮತ್ತೆ
ನಮ್ಮ ಈ ಜಾಗದಲ್ಲಿ ಒಂದು ಈಗ ಒಂದು ಇನ್ನು ಇನ್ನೂರು ಗಿಡ ಈಗ ಇಷ್ಟು ಇಷ್ಟುವರೆಗೆ ನಾಶ ಮಾಡಿದ್ರು. ಆದರೆ ಇನ್ನು ಇಲ್ಲಿ ಈ ಕಡೆಯಿಂದ ಆ ಕಡೆ ವೈರ್ ಹೋಗುವಾಗ ನಮ್ಮ ಎಲ್ಲ ಜಾಗ ಹೋಗ್ತದೆ. ನಮಗೆ ಒಂದು ಎರಡು ತಿಂಗಳ ಇಂಚೆ ಇತ್ತೀಚೆಗೆ ನೋಟಿಸ್ ಆಯಿತು. ನೋಟಿಸ್ ಅದಕ್ಕೆ ನಾವು ಅದಕ್ಕೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಅವರು ಅವ್ರದ್ದು ಏನು ಇದೇ ಇಲ್ಲ. ಅದು ಆಕ್ಷೇಪ ಮಾಡಿದ್ದೆ ಮಾಡಿದ್ದೇವೆ ಮಾಡಿದ್ದೇವೆ ಡಿ ಸಿ ಕೋರ್ಟಲ್ಲಿ ಕೇಸ್ ಇದೆ.
ಆಕ್ಷೇಪ ಮಾಡಿದ್ರ ನೋಟಿಸ್ಗೆ?
ಏನಿದ್ರು ಅದು ಹಳ್ಳಿಯೊಳಗೆ ಆನೆ ಬಂದಾಗೇನೆ, ಅದು ಯಾರು ಕೇಳುವವರು ಕೇಳುವವರು ಯಾರಿಲ್ಲ. ನಾವು ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ. ಆ ರೈತರನ್ನು ಕತ್ತು ಸಿಕ್ಕಿ ಕೊಲ್ತಾ ಇದ್ದಾರೆ, ಕೊಲ್ಲುವುದೇ. ಪರಿಹಾರ ಮೊತ್ತ ನಾವು ಕೇಳಿದ್ರೆ ಅವರು ನಾವು ಕೇಳಿದ ಮೊತ್ತವನ್ನು ಅವರು ಕೊಡ್ಲಿಕ್ಕೆ ತಯಾರಿಲ್ಲ. ಅದು ಏನಂತ ಗೊತ್ತಿಲ್ಲ ನಮಗೆ. ಎರಡು ವರ್ಷದ ಒಂದು ಅಡಿಕೆ ಗಿಡದಲ್ಲಿ ಒಂದು ಹದಿನಾರು ಸಾವಿರ ಅವರು ಹೇಳ್ತಾರೆ. ನಾವು ಹೇಳುದು ಅದು ಮೂರು ವರ್ಷದ ಫಸಲು ಬಂತು, ಮತ್ತೆ ನಾವೆಲ್ಲಿ ಹೋಗುದು? ಮೊನ್ನೆ ಹೆಂಚಿ ದಿನ ಬರ್ತೀನಿ.
ನಿನ್ನೆ ನಿನ್ನೆ ನಿನ್ನೆ
ಹಾ, ಅದು ನಿನ್ನೆ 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 ಒಂದು ಹನ್ನೊಂದು ಗಂಟೆ ಹೊತ್ತಿಗೆ ಬಂದಿದ್ದಾರೆ. ನಾವಲ್ಲಿ ರೋಡ್ ಅಡ್ಡ ಹಾಕಿದ್ದೇವೆ. ರೋಡ್ ಅಡ್ಡ ಹಾಕಿ ನಮ್ಮ ಪ್ರೈವೇಟ್ ರೋಡು ನಂದೇ ನಮ್ಮದೇ ನಮ್ಮ ನಮ್ಮ ಜಾಗದಲ್ಲಿ ನಮ್ಮ ಜಾಗ ನಾನು ರೋಡ್ ಅಡ್ಡ ಹಾಕಿದೆ. ನಮ್ಗೆ ಯಾವುದು ಬರಲಿಲ್ಲ, ಯಾವುದು ಅವರಿಂದ ಇದು ಇಲ್ಲದಿದ್ರೆ ನಾವು ಯಾಕೆ ಬಿಡಬೇಕು ಅಂತೇಳಿ ನಮ್ಮ ರೋಡನ್ನು ನಾನು ಅಡ್ಡ ಹಾಕಿದೆ. ಅಡ್ಡ ಹಾಕುವಾಗ ಅವರು ನಮ್ಮ ಜಾಗವನ್ನೇ ಬೇರೆ ಕಡೆ ನಮ್ಮ ಜಾಗದಲ್ಲಿ ಬೇರೆ ಅದು ತೋಡನ್ನು ಅಡ್ಡ ಹಾಕಿ ತುಂಬ ಜಾಗವನ್ನು ಅಡಿಕೆ ಗಿಡವನ್ನು ಅಡ್ಡ ಹಾಕಿ ಬಂದರು. ಒಂದು ನೂರ ಇನ್ನೂರು ಗಿಡವನ್ನು ಅಡ್ಡ ಹಾಕಿ ಅಲ್ಲಿಂದ ಇಲ್ಲಿವರೆಗೆ ಎಲ್ಲ ನಾಶ ಮಾಡ್ಕೊಂಡು ಬಂದರು. ಹಾಗೆ ಅಲ್ಲಿ ಇದು ದೌರ್ಜನ್ಯವೇ, ದೌರ್ಜನ್ಯ ಕಂಪನಿಯವರದ್ದು ದೌರ್ಜನ್ಯವೇ.
ನಿನ್ನೆ ಪ್ರತಿಭಟನೆ ಮಾಡಿದ್ರ?
ನಿನ್ನೆ ಪ್ರತಿಭಟನೆ ಮಾಡಲಿಕ್ಕೆ ನಾವು ಹಳ್ಳಿಯವರು ಯಾ ಇಲ್ಲಿ ಕೆಲಸಕ್ಕೂ ಎಲ್ಲ ಹೋಗ್ತಾರೆ, ಹಾಗಾಗಿ ನಾನೊಬ್ಬನೇ ಇದ್ದದ್ದು, ಪ್ರತಿಭಟನೆ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಇಷ್ಟವರೆಗೆ ಅವರು ಕಾರ್ಯಾಚರಣೆಗೆ ಬರಲಿಲ್ಲ. ನಾವೆಲ್ಲ ಒಟ್ಟಾಗ್ತೇವೆ ಅಂತ ಇವತ್ತು ಇವರಿಗೆ ಗೊತ್ತಿತ್ತು.
ಅಲ್ಲ, ಈಗ ಈಗ ಅಲ್ಲಿ ಜೆ ಸಿ ಬಿ ಎಲ್ಲ ಬಂದಿದಲ್ಲ?
ಅಲ್ಲಿಂದ ಬಂದ್ರು ಹೋದ್ರು. ಹೌದು, ನಿನ್ನೆ ಬಂದಿತ್ತು.
ಇಲ್ಲ, ಇವತ್ತು ಕೂಡ ಬಂದಿದೆ ಅಲ್ಲಿ ಜೆ ಸಿ ಬಿ ಎಲ್ಲ ಇದೆ ಅಲ್ಲ, ಅದೀಗ ಇಲ್ಲಿ ಕಾರ್ಯಾಚರಣೆಗೆ ಬಂದಿರುವ.
ಇಲ್ಲಿ ಅಲ್ಲಿ ಬಂದಿತ್ತು. ಹೌದೌದು, ಕಾರ್ಯಾಚರಣೆಗೆ ಬಂದಿದ್ದಾರೆ, ರೆಡಿ ಆಗಿದ್ದಾರೆ. ನಮ್ಮನ್ನೀಗ ನಿಂತು ಅವ್ರು ನೋಡಿ ನಿಂತಿದ್ದಾರೆ ಅಲ್ಲಿ.
ನಿನ್ನೆ ಘಟನೆ ಆಯ್ತಲ್ಲ, ಶಾಸಕರಿಗೆ ಏನಾದ್ರು ಕಾಲ್ ಏನಾದ್ರು ಮಾಡಿದ್ರ ಮಾಡಿದ್ರ ಎಂತಂತ ರಿಪ್ಲೈ ಕೊಟ್ರು?
ಮಾಡಿದ್ದೇವೆ ಮಾಡಿದ್ದೇವೆ ಮಾಡಿದ್ದೇವೆ. ರಿಪ್ಲೈ ಅವರು ನಾವು ಬೆಂಗಳೂರು ಜಿಲ್ಲಾಧಿಕಾರಿ ಮೀಟಿಂಗಲ್ಲಿ ಹೇಳ್ತೇವೆ ಹಾಗೆಲ್ಲ ಹೇಳಿದ್ದಾರೆ.
ಜಿಲ್ಲಾ ಮೀಟಿಂಗ್
ಯಾವುದು
ಇದು ಶಾಸಕರು ಬಿಟ್ಟು
ಸಂಸದರು ಸಂಸದರಲ್ಲಿ ಹೋಗಿದ್ದೇವೆ, ಡಿ ಸಿ ಆಫೀಸಿಗೂ ಹೋಗಿದ್ದೇವೆ ನಾವು. ಅದು ಮೊದಲಿನ ಡಿ ಸಿ ಅವರು ಒಳ್ಳೆ ಸ್ಪಂದನ ಕೊಡ್ತಾ ಇದ್ರು, ರೈತರಿಗೆ ಅನ್ಯಾಯ ಆಗಬಾರ್ದು, ರೈತರಿಗೆ ಅನ್ಯಾಯ ಆಗದ ಹಾಗೆ ನೀವು ಅವರ ಮನವೊಲಿಸಿ ಮಾಡಿ ಅಂತ ಭಾರಿ ನಮಗೆ ಒಳ್ಳೆ ಮರ್ಯಾದೆ.
ಇದೀಗ ಎಷ್ಟು ಸಮಯದಿಂದ ಆಗ್ತಾ ಇದೆ ಕೆಲಸ ಇದರದ್ದು?
ಎಲ್ಲಿ ನಮ್ಮಲ್ಲಿ ನಿನ್ನೆ ಬಂದದ್ದು, ನಿನ್ನೆ ಮತ್ತೆ ಟವರ್ ಹಾಕುದು ಆ ಕಡೆಯಿಂದ ಅದು ಒಂದು ಆರು ತಿಂಗಳ ಮುಂಚೆ ಆಗಿದೆ.
ಈ ಕಡೆ ಟವರ್ ಹಾಕುದೆಲ್ಲ ಆಗ ನೀವು ಆಕ್ಷೇಪ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೇವೆ. ಆಗ ಬಂದಾಗಲೂ ಅವರಿಗೆ ಹೇಳಿದ್ದೇವೆ, ನಮ್ಮಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ, ಆ ಕಡೆ ಖಾಲಿ ಜಾಗ ಇದೆ, ಅಲ್ಲಿಂದ ಕೊಡಿ, ತಕೊಂಡೋಗಿ. ನಮ್ಮ ಜಾಗದಲ್ಲಿ ಹೋದರೆ ಕೆಳಗೆ ಆಯಾ ಎಂಟು ಮಂದಿ ತೋಟ ಹೋಗ್ತದೆ, ಆ ಕಡೆಯಿಂದ ಹೋದರೆ ಅದು ಎರಡೇ ಮಂದಿ ತೋಟ ಹೋಗುದು. ಆ ಕಡೆಯಿಂದ ತೋಟ ಇಲ್ಲದೆ ಹೋಗುವಂಥದ್ದು ವ್ಯವಸ್ಥೆ ಇತ್ತು. ಆದರೆ ಅವರು ಸರ್ವೆ ಮಾಡುವಾಗ ಅಲ್ಲಿಯ ರೈತರನ್ನು, ಅಲ್ಲಿ ಅಲ್ಲಿಯ ಏನು ರೈತ ಮುಖಂಡರಿದ್ದಾರೆ ಅವರನ್ನು ಯಾರನ್ನು ಮಾತಾಡಿಸೋದಿಲ್ಲ, ಕೇಳುವುದಿಲ್ಲ. ಅವರು ಅವರ ಅಷ್ಟಿಗೆ ಯಾವಾಗ ಸರ್ವೆ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗುದಿಲ್ಲ.
ಈ ಬಗ್ಗೆ ಜಿಲ್ಲಾಧಿಕಾರಿಗೆ ತಿಳಿಸಿದ್ದೀರಾ? ಬೇರೆ ಕಡೆ ಜಾಗ ಇದೆ ಅಂತ ಹೇಳಿ.
ತಿಳಿಸಿದ್ದೇವೆ, ತಿಳಿ ಎಲ್ ತಿಳಿಸಿದ್ದೇವೆ. ಆದರೆ ಏನು ಅದು ಅವ್ರು ಹೇಳುದು, ಅದು ಅವರು ಖರ್ಚು ಜಾಸ್ತಿ ಆಗ್ತದೆ.
ಖರ್ಚು ಜಾಸ್ತಿ ಆಗ್ತದೆ.
ಈ ಖರ್ಚು ಇದ್ದ ಈ ರೂಟಲ್ಲಿ ಚರ್ಚಿ ಜಾಸ್ತಿ ಇಲ್ಲ. ಅಲ್ಲಿ ಒಂದು ಇಲ್ಲಿಗೆ ಹೋಗುವ ಕಂಬ ಆ ಕಡೆ ಹೋಗ್ತದೆ, ಅಲ್ಲಿ ಹೋಗುವ ಕಂಬ ಈ ಕಡೆ ಗದ್ದೆಯಲ್ಲಿ, ಖಾಲಿ ಗದ್ದೆ, ಅಲ್ಲಿ ಅಲ್ಲಿ ತೋಟದಲ್ಲಿ ಹೋಗುವಂಥದ್ದು ಈ ಕಡೆ ಗದ್ದೆಯಲ್ಲಿ ಹೋಗ್ತದೆ ಅಷ್ಟೇ, ಬೇರೆ ಏನಿಲ್ಲ.
ಈ ಕಡೆ ಈಗ ಈ ಈ ರೂಟಲ್ಲಿ ಹೋದ್ರೆ ಎಂಟು ಕೃಷಿಕರು.
ಎಂಟು ಬಾಲಿದು ತೋಟ ಹೋಗ್ತದೆ.
ನಮ್ಮದು ಒಂದು ಸಾಧಾರಣ ನೂರೈವತ್ತು ಗಿಡ ಕಡಿದಿದ್ದಾರೆ, ನಮಗೇನು ಪರಿಹಾರ ಏನು ಕೊಡಲಿಲ್ಲ. ನಮ್ಮದು ಮತ್ತು ಅದರಲ್ಲಿ ಸರ್ವೆ ನಂಬರ್ ಸಹ ಚೇಂಜ್ ಉಂಟು. ಅದು ಹೇಳು ಡಿ ಸಿಗೆಲ್ಲ ಕಂಪ್ಲೇಂಟ್ ಮಾಡಿದ್ದೇನೆ ನಾನು, ಆದರೂ ಡಿ ಸಿ ಅವರು ಯಾವುದು ರಿಪ್ಲೈ ಮಾಡಲಿಲ್ಲ ನನಗೆ. ಮತ್ತು ಲೋಕ ಕಂಪ್ಲೇಂಟ್ ಮಾಡಿದ್ದೇನೆ ನಾನು,
ಕಂಪನಿ
ಸರ್ವೆ ನಂಬರ್ ಬೇರೆ ಅಂತ ಹೇಳಿದ್ರೆ ನೋಟಿಫಿಕೇಶನ್ ಸಮಯದಲ್ಲಿ ಇಲ್ಲ ಇವರ ಸರ್ವೆ ನಂಬರ್.
ಸರ್ವೆ ನಂಬರ್ ಬೇರೆ ಉಂಟು. ಹೌದು, ಹಾಗೆ ನಮ್ಮದು ಹ್ಞೂ
ನಿಮ್ದೀಗ ಎಷ್ಟು ಕೃಷಿ ಭೂಮಿ ಹೋಗಿದೆ? ಎಷ್ಟು ಕೃಷಿ ಕಡ್ದಿದ್ದಾರೆ ಅಂತ ಹೇಳಿ?
ನಮ್ಮದೊಂದು ನೂರೈವತ್ತು ಹೋಗಿದೆ, ಇನ್ನೊಂದು ಇನ್ನೂರು ಹೋಗ್ಬೋದು ಅಂದಾಜು ವೈರ್ ಹೋಗುವಾಗ.
ಅವ್ರದ್ದೆಲ್ಲ ಎಲ್ಲ ನಾಶ, ಎಲ್ಲ ನಾಶ.
ಅದಕ್ಕಿಂತ ಕೆಳಗೆ ಬರುವ ಜಾಗ ಎಲ್ಲ ಹೋಗ್ತದಲ್ಲ.
ನಮ್ಮದು ಬೇರೆ ಜೀವನಕ್ಕೆ ಹೌದು, ಮತ್ತು
ನಿಮ್ದು ನಿಮ್ದು ಕೃಷಿ ಭೂಮಿ ಸಂಪೂರ್ಣ ಹೋಗ್ತದಾ?
ಹೌದು, ಕೃಷಿ ಭೂಮಿ ಸಹ ಸಂಪೂರ್ಣ ಹೋಗ್ತದೆ. ಮತ್ತು ಅಡಿಕೆ ಸಹ ಇತ್ತು, ಸಾಧಾರಣ ಒಂದು ಎರಡು ಮೂರು ಲಕ್ಷದ ಅಡಿಕೆ ಹೋಗಿದೆ. ಅದಕ್ಕೆ ಏನು ಪರಿಹಾರ ಕೇಳುವಾಗೆ ಹ್ಞೂ
ಹಾ, ಮರದಲ್ಲಿ ಅಡಿಕೆ ಇತ್ತು, ಫಲ ಹೋದದ್ದು.
ಫಲ ಬಂದ ಅಡಿಗೆ
ನಮ್ಮದೊಂದು ಎಂಟು ಒಂಬತ್ತು ವರ್ಷದ ಗಿಡ, ಒಳ್ಳೆ ಅಡಿಕೆ ಇತ್ತು, ನಮ್ಮದೆಲ್ಲ ಹೋಗಿದೆ.
ಜಪ್ಪರೆಲ್ಲ ಬರ್ತಾರೆ.
ಇಲ್ಲ, ಈ ಕೆಲಸ ಮಾಡ್ತಾ ಇದ್ದಾರೆ,
ಫೋರ್ಸ್ ಪೊಲೀಸರನ್ನು ಉಪಯೋಗಿಸಿ,
ಫೋರ್ಸ್ ಫೋರ್ಸ್ ಪೊಲೀಸವರು ಪೊಲೀಸರನ್ನು
ಫೋರ್ಜ್ ಫೋರ್ಜರಿಂದ ಫೋರ್ಜರಿಂದ
ಪೊಲೀಸರನ್ನು ಉಪಯೋಗಿಸಿ
ನಮ್ಮ ಒಪ್ಪಿಗೆಯನ್ನು ಕೇಳುವಂತಿಲ್ಲ.
ಮಾಡ್ತಾ, ಒಪ್ಪಿಗೆ ಇಲ್ಲದೆ ಮಾಡ್ತಾ ಇದ್ದಾರೆ.
ಬದಿಯಲ್ಲಿ ಯಾರು ಬಂದು ಮಾತಾಡ್ಲಿಕ್ಕಿಲ್ಲ, ಮಾತಾಡ್ಲಿಕ್ಕಿಲ್ಲ, ಎದುರು ಬರ್ಲಿಕ್ಕಿಲ್ಲ.
ಮಾತಾಡ್ಲಿಕ್ಕಿಲ್ಲ, ಬೇರೆ ಯಾರು ಏನು ಮಾತಾಡ್ಲಿಕ್ಕಿಲ್ಲ.
ಅವರ ಮೇಲೆ ಎಫ್ I R,
ಹ್ಞೂ ವ್ಯಾಪಾರ ಆಗ್ತಾರೆ ಅಂತ ಬೆದರಿಸ್ತಾ ಇದ್ದಾರೆ.
ಲಾಠಿ ಚಾರ್ಜ್ ಮಾಡ್ತೀವಿ.
ಹೌದು. ಅಲ್ಲ, ನಾನು ಡಿ ಸಿಗೆ ಹೇಳಿದೆ, ಡಿ ಸಿಗೆ ಇದು ನನಗೆ ಇದು ಲೆಟ್ರ್ ಕೊಟ್ಟಿದ್ದೇನೆ ನಾನು, ನಂದು ಏನಿದ್ರೆ ಕಾನೂನು ಪ್ರಕಾರ ಮಾಡಿ ಅಂತ ಕೊಟ್ಟಿದ್ದೇನೆ ನಾನು.
ಕಿನ್ನಿಗೋಳಿ ಕಿನ್ನಿಗೋಳಿ ಮಾತುಕತೆ
ಹ್ಞೂ
ಕಂಪನಿಯವರ ಜೊತೆ ಮಾತುಕತೆ ಆಗಿದೆ.
ಕಿನ್ನಿಗೋಳಿ.
ಕಂಪನಿಯವರಿಗೆ ನಾನು ಕೊಡುವುದಿಲ್ಲ ಅಂತ ಹೇಳಿದ್ದೇನೆ. ಏನಿದ್ರು ಇದು ಇದರ ಪ್ರಕಾರನೇ ಆಗಲಿ ಅಂತ ಹೇಳಿದ್ದೇನೆ ನಾನು.
ನಿಮ್ಮ ಹೆಸರು?
ಮತ್ತು ಕಿ ನಂದು ಹೆಸರು ಸಂಜೀವ ಮಂಜನ್ ಬೈಲ್.
ಬನ್ನಿ.
ನೀವಿಲ್ಲಿ ನೋಡ್ತಾ ಇದ್ದೀರಾ ನಾವು ಕೃಷಿಕರನ್ನು ಹೇಗೆ ಎಕ್ಸ್ಪ್ಲಾಯ್ಟ್ ಮಾಡ್ತಿದಾರಂತ. ಈಗ ಇವರದ್ದಾಯ್ತು, ನಾಳೆ ನಮಗೂ ನೋಟಿಸ್ ಕೊಟ್ಟಿದ್ದಾರೆ. ಈಗ ನಾವು ಯಾವಾಗೋ ಬಂದು ಜಾಗ ತಕೊಂಡು ಅಲ್ಲಿ ನಾವು ಕೃಷಿ ಮಾಡಿದ್ದೀವಿ. ನಮ್ ಮುಂದೆ ಏನು ಗತಿ? ಮುಂದೆಗೆ ನಮ್ಗೆ ಪರಿಹಾರ ಏನು? ಏನು ನೋಟಿಸ್ ಗೀಟಿಸ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಒಂದು ಜಾಗ ಕಡಿಯಬೇಕಾದ್ರೆ ಡಿ ಸಿ ಇಂದ, ಗೌರ್ಮೆಂಟ್ ವತಿಯಿಂದ ಅಂತ ಹೇಳ್ತಾರೆ. ಬಟ್ ಗೌರ್ಮೆಂಟ್ ಇಂದ ನಾವು ರೆಕಾರ್ಡ್ ಕೊಡುವಾಗ ಒಂದು ರೆಕಾರ್ಡ್ ಅವರದ್ದು ಇಲ್ಲ. ಕಾಂಪನ್ಸೇಷನ್ಗೆ ಬಂದು ಎಷ್ಟು ಕಾಂಪನ್ಸೇಷನ್ ಕೊಡ್ತಾರೆ ಅದು ಎಲ್ಲ ಹೇಳ್ ಹೇಳಲಿಲ್ಲ. ಇನ್ಫ್ಯಾಕ್ಟ್ ನನ್ನ ಪೇರೆಂಟ್ಸ್ ಇದ್ದಾರೆ, ಏಯ್ಟಿ ಇಯರ್ಸ್ ಇದ್ದಾರೆ. ಅವರು ಎಲ್ಲಿ ಇದ್ದರೂ ಎರಡೆರಡು ಆಪರೇಷನ್ ಆಗಿದೆ. ಅವರು ಎಲ್ಲಿ ಸಮಾವೇಶ ಇರ್ತದೆ, ಎಲ್ಲಿ ಹೋರಾಟ ಇರ್ತದೆ, ಆ, ನಮ್ಮ ಲಾಯರ್ಸ್ ಎಲ್ಲಿ ಇದ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ. ಇವರ ವತಿಯಿಂದ ನಾವು ಹೋಗ್ತಾ ಇದ್ದೀವಿ, ಅವರು ಎಲ್ಲಿ ಇದ್ರು ಹೋಗ್ತಾ ಇದ್ದಾರೆ. ಇದು ಯಾವ ದೌರ್ಜನ್ಯ ನೀವು ನಮ್ಗೆ ಹೇಳ್ಬೇಕು. ಮುಂದೆ ಇದಕ್ಕೆ ಪರಿಹಾರ ಏನು? ನಮ್ಗೆ ಹೇಗೆ ಶೋಷಣೆ ಮಾಡ್ತಿದ್ದಾರೆ? ನಮ್ ನಾವು ಭೂಮಿ ಕಳೆದುಕೊಳ್ತೀವಿ, ಅದಕ್ಕೆ ಪ್ರತಿಯಾಗಿ ಭೂಮಿ ಕೊಡ್ತಾರ ಅವರು? ಅಲ್ಲ, ಅದರ ಕಾಂಪನ್ಸೇಷನ್ ಈಗದ್ದು ಅವರು ಕೊಡ್ತಾ ಇದ್ದಾರೆ, ಅದರ ಮುಂದೆ ಏನು? ಇನ್ಫ್ಯಾಕ್ಟ್ ನಾವು ಎಲ್ಲಿಯ ಒಂದು ಕೆಲಸ ಮಾಡ್ತಿದೀವಿ, ನಮ್ಮ ಮಕ್ಕಳು ಈಗ ಕಾಲೇಜಿಗೆ ಹೋಗ್ತಾ ಇದ್ದಾರೆ. ಆಮೇಲೆ ಬಂದು ನಾವಿಲ್ಲಿ ಮನೆ ಕಟ್ಟುವ ವಿಚಾರ ಮಾಡ್ತಿದ್ದೀವಿ. ನಮ್ಗೆ ಭೂಮಿ ಎಲ್ಲಿದೆ ಇನ್ನು? ನಮ್ಗೆ ಬೇರೆ ಭೂಮಿ ಕೊಡ್ತಾರ ಅವರು, ಮನೆ ಕಟ್ತಾರ? ನಮ್ಮ ಮಕ್ಕಳ ಎಜುಕೇಶನ್ ಇದು ಮುಂದಿದ್ದು ಗತಿ ಏನು? ಇದಕ್ಕೆಲ್ಲ ಆನ್ಸರ್ ಕೊಟ್ರೆ ಕೊಟ್ಟು ಅವ್ರು ಏನಾದ್ರು ಮುಂದಿನ ಪರಿಹಾರ ಮಾಡೋದಿದ್ರೆ ಮಾಡ್ಬೋದು, ಇಲ್ಲಾಂದ್ರೆ ನಮ್
ಈಗ ನಿಮ್ಮದು ಕೃಷಿ ನಿಮ್ಮದು ಕೃಷಿ ಮೇಲೆ ಎಷ್ಟು ಪ್ರಭಾವ ಬೀರಿದೆ? ನಿಮಗೆ ನೋಟಿಸ್ ಕೊಟ್ಟಿದ್ದಾರಾ? ಎಷ್ಟು ಕೃಷಿ ಇದೆ ನಿಮ್ಮದು?
ನಮ್ಗೆ ನೋಟಿಸ್ ಕೊಟ್ಟಿಲ್ಲ, ನಮ್ಮ ತಂದೆಯವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಬಟ್ ನಮ್ಮ ಇದ ಮೇಲಿಂದ ವೈರ್ ಹಾದಿ ಹೋಗ್ತಾ ಇದೆ.
ಮನೆ ಮೇಲಿಂದನಾ?
ಹಾ, ನಮ್ದಲ್ಲಿ ಒಂದು ಹಾಫ್ ಎಕರೆ ಜಾಗ ಇದೆ. ನಾವೀಗ ಹುಬ್ಬಳ್ಳಿಯಲ್ಲಿ ಕೆಲಸ ಮಾಡ್ತಿದ್ದೀವಿ. ನಾವೀಗ ನೆಕ್ಸ್ಟ್ ಇಯರ್ ಬಂದು ಮಕ್ಕಳನ್ನ ಈಗ ಕಾಲೇಜಿಗೆ ಹೋಗ್ತಾರೆ, ಹಾಸ್ಟೆಲಿಗೆ ಹಾಕಿ ನೆಕ್ಸ್ಟ್ ಇಯರ್ ಬಂದು ನಾವು ಮನೆ ಕಟ್ಟೋದಂತ ಇದ್ದೀವಿ. ಈಗ ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡುದಿಲ್ಲ ಅವ್ರು, ಯಾಕಂದ್ರೆ ಅದ್ರ ಮೇಲೆ ವೈರ್ ಹೋಗ್ತಾ ಇದೆ. ಸೊ ನಮ್ಗೆ ಮುಂದೆ ಮುಂದಿನ ಸ್ಟೆಪ್ ಏನು? ಓಕೆ, ಅವರೇನೋ ಕಾಂಪನ್ಸೇಷನ್ ಕೊಡ್ತಾರೆ, ಹೌದಾ? ಆ ಕಾಂಪನ್ಸೇಷನ್ ಒಂದು ಮನೆ, ಒಂದು ಟೂ ಬೆಡ್ರೂಮ್ ಮನೆ ತಗೊಳ್ಬೋದು. ಅದ್ರ ಮುಂದೆ ನೆಕ್ಸ್ಟ್ ಮಕ್ಕಳ ಎಜುಕೇಶನ್, ನಮ್ಮ ಹೆಲ್ತ್ ಇನ್ಶೂರೆನ್ಸ್, ಆಮೇಲೆ ಏನು ಎಲ್ಲ ಕೊಡ್ತಾರ? ಹೆಲ್ತ್ ಇನ್ಶೂರೆನ್ಸ್ ಕೊಡ್ಲಿ ಅವರು ನಮ್ಗೆ, ನಮ್ದೆಲ್ಲ ನೋಡ್ಕೊಳ್ಳಿ, ಖರ್ಚು ನಾವು ಕೊಡ್ತೀವಿ, ನಮ್ಗೆ ತಕ್ಕ ಪರಿಹಾರ ಕೊಡ್ಲಿ. ಏನವ್ರು ಈಗ ಅವ್ರೇನು ಕಾಂಪನ್ಸೇಷನ್ ಫಿಕ್ಸ್ ಮಾಡಿದ್ದಾರೆ ಅದಕ್ಕೆ ನಮ್ಗೆ ಸಾಗಲ್ಲ. ಹಾಗಾದ್ರೆ ಇದೇ ಆದ್ರೆ ನಮ್ಮ ಆಲ್ ಈ ಕಿಸಾನ್ ಏನು ಸಂಘದವರಿದ್ದಾರಲ್ಲ, ನಾವು ಉಗ್ರ ಹೋರಾಟ ಮಾಡ್ತೀವಿ. ನಮ್ಗೆ ಕಂಪ್ಲೀಟ್ ಸಪೋರ್ಟ್ ಸಿಗೋದು ಲಾಯರ್ ಶಾಂತಿ ಪ್ರಸಾದ್ ಅವರಿಂದ. ನಾವು we are very grateful to him because is always there for us.